ನಮಸ್ತೆ friends, welcome back to my channel. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಈ ಒಂದು ವ್ಲಾಗಲ್ಲಿ ನೀವೇನೆಲ್ಲ ನೋಡ್ಬೋದು ಅಂತಂದರೆ, ಸೊ ಇವತ್ತು holiday sesoneasyrecipe ಕೂಡ ನಾನು ವಿಡಿಯೋ ಎಂಡಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನ ಮಗ ಒಂದು Drawing Competitionಗೆ ಹೋಗ್ತಾ ಇದ್ದ, Siddhartha Institute of Technology S S I ಟಿಯಲ್ಲಿ ಇರುವಂಥ ಸ್ಕೂಲು. ಸೊ ಇವತ್ತಿನ ದಿನ ಹೇಗಿರುತ್ತೆ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಬೆಳಗ್ಗೆ ಟಿಫನ್ಗೆ ಏನ್ಬಿಟ್ಟು ನಾನು ಹೆಸರು ಕಾಳು ಹಾಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಹೆಸರು ಕಾಳು ದೇಹಕ್ಕೆ ತಂಪು. ಉಪ್ಪಿಟ್ಟು ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಸೊ ಅಂಥವ್ರಿಗೆ ಈ ಥರ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಸಖತ್ತು ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ನಾನು ಯಾವಾಗಲೂ ಒಂದೇ ಥರ ಉಪ್ಪಿಟ್ಟನ್ನು ಮಾಡೋದಿಲ್ಲ. ಯಾವುದಾದ್ರೂ ಕಾಳುಗಳನ್ನ ಯೂಸ್ ಮಾಡಿಕೊಂಡು, ತರಕಾರಿ ಯೂಸ್ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ತಾ ಇರ್ತೀನಿ. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ನಂತರ ನಾವು ಸ್ಕೂಲ್ ಹತ್ರ ಹೋದ್ವಿ. ಇಲ್ಲಿ ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಇದೆ. ಜೊತೆಗೆ ಇನ್ನೊಂದು ಹೇಳಬೇಕು ಅಂದರೆ, ನನ್ನ ಹಸ್ಬೆಂಡ್ ಓದಿದ್ದು ಕೂಡ ಇದೇ ಒಂದು ಕಾಲೇಜಲ್ಲಿ, ಅಂದರೆ I T I ಮಾಡಿದ್ದು ಇಲ್ಲೇ ಅವರು. ಸೊ ಅವರ ಒಂದು ಆಲ್ಮೋಸ್ಟ್ ತುಂಬ ಮೆಮೊರೀಸ್ನ ಕೂಡ ಅವರು ಲಾಸ್ಟ್ ವೀಡಿಯೋ ಎಂಡಿನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅವರು ಎಲ್ಲೆಲ್ಲಿ ಅವರು ಓಡಾಡ್ತಿದ್ದಿದ್ದ ಜಾಗ, ಅವ್ರ ಕಾಲೇಜು, ಅವ್ರು ಎಲ್ಲಿ ಕುತ್ಕೊತಾ ಇದ್ರು, ಅದನ್ನೆಲ್ಲದನ್ನು ಕೂಡ ನನ್ನ ಜೊತೆ ಶೇರ್ ಮಾಡಿಕೊಂಡ್ರು. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ಸೊ ಈ ಒಂದು ಕಾಲೇಜಿಗೆ ತುಂಬ ಸ್ಕೂಲ್ಗಳಿಂದ ಬಂದಿದ್ದರು. ತುಂಬ ಸ್ಕೂಲಿಂದ Drawing Competitionಗೆ ಅಂತ ತುಂಬ ಜನ ಮಕ್ಕಳು ಬಂದಿದ್ದರು. ಸೊ ನಾವು ಇದು ಹೋಗ್ತಾ ಇರೋದು ಸೆಕೆಂಡ್ ಟೈಮು. ಹೋದ ಸಲ ಒಂದು ಸಲ ಹೋಗಿದ್ರು, ಇದು ಇವಾಗ ಒಂದು ಸಲ ಹೋಗ್ತಾ ಹೋಗ್ತಾ ಇರೋವಂಥದ್ದು. ನನಗೇನಂತಂದರೆ, ಅವ್ನು Drawing Competitionಗೆ ಹೋಗ್ತೀನಿ ಅಮ್ಮ ಅಂತಂದರೆ ನಾನು ಅವ್ನು ಗೆಲ್ತಾನೆ ಬಿಡ್ತಾನೆ ಅದು ನೆಕ್ಸ್ಟ್ ರೀ. ಬಟ್ ಮಕ್ಕಳಿಗೆ ನಾನು ಕಾಂಪೀಟ್ ಮಾಡಬೇಕು ನಾನು ಅನ್ನೋ ಒಂದು ಇಂಟ್ರೆಸ್ಟ್ ಇದೆಯಲ್ಲ, ಆ ಒಂದು ಇಂಟ್ರೆಸ್ಟ್ಗೆ ನಾವು ಖುಷಿ ಪಡಬೇಕು. ಸೊ ಮೊದಲನೇದಾಗಿ ಅಲ್ಲಿ ಒಂದು ಫಾರ್ಮ್ ಕೊಡ್ತಾರೆ. ಅದರಲ್ಲಿ ಅಂದರೆ ನೇಮು, ಅವ್ರು ಯಾವ ಸ್ಕೂಲಿಂದ ಬಂದಿದ್ದಾರೆ, ಮತ್ತು ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ, ಮತ್ತು ಒಂದು ಕಾಂಟ್ಯಾಕ್ಟ್ ನಂಬರು ಇಷ್ಟಲ್ಲಿ ಬರೆದ್ಬಿಟ್ಟು ಫೈವ್ ರುಪೀಸ್ ತೊಗೊಳ್ತಾರೆ. ಆಮೇಲೆ ಒಂದು ಶೀಟ್ ಕೊಡ್ತಾರೆ ಡ್ರಾಯಿಂಗ್ ಬರೆಯೋದಕ್ಕೆ. ಸೊ ಅದು ತೊಗೊಂಡು ಬರೋದು. ಇದು ಭಾರತ್ ಪ್ರೈಮರಿ ಸ್ಕೂಲ್ ಮಕ್ಕಳು ಇಲ್ಲೆಲ್ಲ ಒಂದು ಕಡೆ ಇದ್ದರು. ಸೊ ಅವನು ಕೂಡ ಇಲ್ಲಿ ಬಂದ. ಇದಕ್ಕೂ ಮುಂಚೆ ಅಲ್ಲಿ ಫಂಕ್ಷನ್ ನಡೀತಾ ಇರುತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಹೋಗಿ ಒಂದು ಸಲ ನೋಡಬೇಕು, ಯಾವ ಟಾಪಿಕ್ಕು, ಯಾವ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸಿಗೆ ಯಾವ ಟಾಪಿಕ್ ಕೊಟ್ಟಿದ್ದಾರೆ ಅನ್ನೋದನ್ನ ಅಲ್ಲಿ ಕೊಟ್ಟಿರ್ತಾರೆ. ಅಂದರೆ ಒಂದನೇ ಕ್ಲಾಸ್ ಮಕ್ಕಳಿಗೆ ಬೇರೆ, ಒನ್ ಟು ಫೈವು, ಫೈವಿಂದ ಸೆವೆನ್ ಬೇರೆ, ಸೆವೆನ್ ಟು ಟೆನ್ ಬೇರೆ, ಈ ಥರ ಬ್ಯಾಚ್ ವೈಸು ಕೊಟ್ಟಿರ್ತಾರೆ. ಸೊ ಅದು ಸೆಕ್ಷನ್ ಮಾಡಿರ್ತಾರೆ, ಎ ಬಿ ಸಿ ಡಿ ಅಂತ ಸೆಕ್ಷನ್ ಮಾಡಿರ್ತಾರೆ. ನಮ್ಮ ತೇಜಿಗೆ ಬಂದಿದ್ದು ಸಿ ಸೆಕ್ಷನ್ ಬಂದಿತ್ತು. ಆ್ಯನಿಮೇಟೆಡ್ ಡ್ರಾಯಿಂಗನ್ನು ಕೊಟ್ಟಿದ್ದರು. ಸೊ ಅಂದರೆ ಆನ್ ಸ್ಪಾಟು, ಮುಂಚೆನೇ ಏನು ಕೊಟ್ಟಿರಲ್ಲ, ಇದೇ ಟಾಪಿಕ್ ಕೊಟ್ಟಿರ್ತೀವಿ ಅಂತ ಏನು ಕೊಟ್ಟಿರೋದಿಲ್ಲ. ಸೊ ಆನ್ ಸ್ಪಾಟಲ್ಲಿ ಟಾಪಿಕ್ನ ಕೊಡ್ತಾರೆ, ಅದ್ರ ರಿಲೇಟೆಡ್ ಬರೀಬೇಕು. ಇಲ್ಲಿ ನನ್ನ ಹಸ್ಬೆಂಡು ಸ್ವಲ್ಪ ಅವ್ರಿಗೆ ಮಕ್ಕಳಿಗೆ ಬಾರ್ಡ್ರ್ ಲೈನ್ ಹಾಕೋದು ಹೇಗೆ ಅಂತ ಒಂದು ಮಗುಗೆ ಹೇಳ್ಕೊಟ್ರೆ ಎಲ್ಲ ಮಕ್ಕಳು ಮಾಡ್ತಾರಲ್ಲ, ಅದೊಂದು ಹೇಳ್ಕೊಡ್ತಾಯಿದ್ರು ಅಷ್ಟೇ. ಬಾರ್ಡ್ರ್ ಲೈನ್ ಹೇಗೆ ಹಾಕಬೇಕು ಅಂತ ಅಂದರೆ ಒಂದು ಅರ್ಧ ಇಂಚಷ್ಟು ಆ ಬಾರ್ಡ್ರ್ ಹಾಕ್ಕೊಂಡು ಮಾಡಿದ್ರೆ ಆ ಡ್ರಾಯಿಂಗು ತುಂಬ ಚೆನ್ನಾಗಿ ಔಟ್ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡಿ ಅಂತ ಮಕ್ಕಳಿಗೆ ಹೇಳ್ಕೊಡ್ತಾಯಿದ್ರು. ನಾವು ಡ್ರಾಯಿಂಗೇನು ಎಲ್ಲ ಏನು ಹೇಳ್ಕೊಡ್ಲಿಲ್ಲ, ಜಸ್ಟ್ ಈ ಥರ ಸ್ವಲ್ಪ ಟಿಪ್ಸ್ ಕೊಟ್ವಿ ಅಷ್ಟೇ. ಅದರಲ್ಲೇನು ಕೊಡೋದ್ರಲ್ಲೇನು ಅಲ್ಲೇನು ರಿಸ್ಟ್ರಿಕ್ಷನ್ ಏನು ಇರಲಿಲ್ಲ. ಸೊ ಜೊತೆಗೆ ಎಲ್ಲ ಮಕ್ಕಳು ಕೂಡ ಆಯಾ ಸ್ಕೂಲು ವೈಸು ಕುತ್ಕೊಂಡಿದ್ರು. ಮತ್ತು ಆ ಸ್ಕೂಲ್ಗಳಲ್ಲಿ ಯಾರು ಟೀಚರ್ಸ್ ಬರಬೇಕು ಅವರು ಟೀಚರ್ಸ್ ಕೂಡ ಬಂದಿದ್ದರು. ಬಟ್ ಭಾರತ್ ಪ್ರೈಮರಿ ಸ್ಕೂಲಲ್ಲಿ ಯಾರೂ ಅಷ್ಟಾಗಿ ಟೀಚರ್ಸ್ ಬಂದಿರಲಿಲ್ಲ, ಪೇರೆಂಟ್ಸೇ ಓನಾಗಿ ಕರ್ಕೊಂಡೋಗಿರೋಂಥದ್ದು. ಬಟ್ ನನಗನ್ಸಿದ್ದು ಟೀಚರ್ಸ್ ಯಾರಾದರೂ ಅಟ್ಲೀಸ್ಟ್ ಒಬ್ಬರಾದರೂ ಬಂದಿದ್ದರೆ ಚೆನ್ನಾಗಿರೋದೇನೋ ಅಂತ ನನಗೆ ಅನ್ನಿಸ್ತು. ಏಕೆಂದರೆ ಮಕ್ಳುಗಳಲ್ವಾ ಸ್ವಲ್ಪ ಪರದಾಡ್ತಾ ಇರ್ತಾರೆ, ಯಾವ ಟಾಪಿಕ್ ಕೊಟ್ಟಿದ್ದಾರೋ, ಹೇಗೆ ಬರಿಬೇಕು, ಏನು ಎತ್ತ, ಈ ಥರ ಎಲ್ಲ ಕನ್ಫ್ಯೂಷನ್ಸ್ ಇರ್ತಾರೆ, ಕನ್ಫ್ಯೂಷನ್ ಇರುತ್ತೆ. ಸೊ ಯಾರಾದರೂ ಒಬ್ಬರು ಟೀಚರ್ಸ್ ಆದರೂ ಬಂದರೆ ಆ ಮಕ್ಳಿಗೂ ಖುಷಿಯಾಗುತ್ತೆ, ನಮ್ಮ ಮಿಸ್ ಇದ್ದಾರೆ ಅನ್ನೋದು ಒಂದು ಧೈರ್ಯ ಸಿಗುತ್ತೆ. ನನಗೆ ಹಾಗೆ ಅನ್ನಿಸ್ತು.
ಬಟ್ ಬಂದಿದ್ರೆ ಚೆನ್ನಾಗಿರೋದೇನೋ ಅಂತ. ಸೊ ಕೆಲವೊಬ್ಬರು ಪೇರೆಂಟ್ಸನ್ನೇ ಕರ್ಕೊಂಬಂದಿದ್ರು ಮಕ್ಕಳನ್ನ ವಾರಂಟಿಯರಾಗಿ. ನನಗೇನಂದರೆ ಮಕ್ಕಳು ಗೆಲ್ಲಲೇಬೇಕು ಅಂತ ಏನಿಲ್ಲ, ಬಟ್ ಅವ್ರ ಕಾಂಪಿಟೇಷನಲ್ಲಿ ನಾನು ಮಾಡ್ತೀನಿ ಅಂತಾರಲ್ಲ, ಸೊ ಅದೇ ನನಗೊಂದು ದೊಡ್ಡ ಖುಷಿ. ಸೊ ಹಾಗಾಗಿ ನಾನು ಕರ್ಕೊಂಬಂದಿದ್ದು. ಏನಂದರೆ ಮಕ್ಕಳಿಗೆ ಡ್ರಾಯಿಂಗ್ ಇದೊಂದು ಕಲೆ ಅನ್ನೋದು ಏನಂದರೆ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಪವರನ್ನು ಜಾಸ್ತಿ ಮಾಡುತ್ತೆ ಮೇಯ್ನಾಗಿ, ಮತ್ತು ಹೊಸದನ್ನು ಕಲಿತಾರೆ. ಯಾಕೆಂದರೆ ಒಂದು ಡ್ರಾಯಿಂಗ್ ಬರಿಬೇಕು ಅಂತಂದರೆ ನಾವು ಹೊಸ್ದಾಗಿ ಅವರು ಥಿಂಕ್ ಮಾಡಲೇಬೇಕು. ಹಾಗಾಗಿ ಒಂದು ಡ್ರಾಯಿಂಗ್ ಅನ್ನೋದು ಕಲೆ, ಅವ್ರಿಗೆ ಹವ್ಯಾಸ ಅನ್ನೋದು ಇರಲೇಬೇಕು ಮಕ್ಕಳಿಗೆ. ಸೊ ನನ್ನ ಹಸ್ಬೆಂಡು ಕೆಲವೊಂದು ಟಿಪ್ಸನ್ನು ಕೊಡ್ತಿದ್ದಾರೆ, ಯಾಕೆಂದರೆ ಅವ್ರಿಗೂ ಡ್ರಾಯಿಂಗ್ ತುಂಬಾ ಇಂಟ್ರೆಸ್ಟ್ ಇದೆ. ಅವರು ಡ್ರಾಯಿಂಗ್ ಒಬ್ಬರು ಸರ್ ಇದ್ರಂತೆ, ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದಂಥವ್ರು, ಅವ್ರ ಹತ್ರ ಹೋಗಿ ಅವರು ಡ್ರಾಯಿಂಗ್ ಎಲ್ಲ ಬಿಡಿಸ್ತಾಯಿದ್ರು. ಹಾಗಾಗಿ ಸುಮ್ಮನೆ ಹಾಗೆ ಒಂದಷ್ಟು ಟಿಪ್ಸ್ನ ಕೊಡ್ತಾಯಿದ್ರು. ಒಂದ್ಸಲ ಕೇಳಿ ಅವ್ರು ಏನು ಟಿಪ್ಸ್ ಕೊಡ್ತಿದ್ದಾರೆ ಅಂತ.
ನೋಡಿಲ್ಲಿ ನೋಡಿ, ಇವಾಗ ಒಂದು ರೌಂಡ್ ಬರೀತೆ ಅಂದರೆ ನಾನು ತೋರಿಸ್ತೀನಿ ನೋಡು, ಲೈಟಾಗಿ ಈ ಥರ ಲೈಟಾಗಿ ಬರಬೇಕು ನೋಡು. ಬ್ಯಾಲೆನ್ಸು ನಿಂದು ಕಿರುಬೆರಳು ಬ್ಯಾಲೆನ್ಸ್ ಬರಬೇಕಿದ್ಲಿ ನೋಡಿ. ಇದನ್ನು ಅಳಿಸಿದ್ರೆ ರಬ್ಬರ್ ಯಾವತ್ತೂ ಗಲೀಜು ಮಾಡ್ಕೊಬಾರ್ದು ಡ್ರಾಯಿಂಗ್ ಮಾಡ್ಕೊಬೇಕಾದ್ರೆ. ನೀ ಇಕ್ವಿಪ್ಮೆಂಟ್ಸ್ಗಳು ನಿನ್ನ ಹ್ಯಾಂಡ್ ವಾಶ್ ಮಾಡಿರಬೇಕು ಡ್ರಾಯಿಂಗ್ ಬಿಡಿಸ್ಬೇಕಾದ್ರೆ, ಹ್ಯಾಂಡ್ ವಾಶ್ ಮಾಡಬೇಕು. ಮತ್ತು ರಬ್ಬರು ಅಷ್ಟೇ ಗಲೀಜಾಗಿರಬಾರ್ದು, ರಬ್ಬರು ಕ್ಲೀನ್ ಮಾಡ್ಕೊಬೇಕು. ನೋಡು, ಇದು ಮತ್ತೆ ಕಾಣಲ್ಲ. ಮತ್ತೆ ಇಲ್ಲೆಲ್ಲ ಗಲೀಜು ಮಾಡಬಾರ್ದು ಡ್ರಾಯಿಂಗ್ ಶೀಟು. ನೀನೇನೋ ಒಂದು ಬಿಡಿಸಿದ್ರೆ ಅದೇನೋ ಒಂದು ಬಂದಿರುತ್ತೆ. ನೀನೇನಾದರೂ ಶೀಟೆಲ್ಲ ಗಲೀಜು ಮಾಡ್ಕೊಂಡ್ರೆ ಸ್ಟಾರ್ಟ್ ಎಲ್ಲಿ ಮಾಡ್ಸೋ ಅಲ್ಲಿಂದ ಡಿಪೆಂಡಬಲ್. ಎಂಡಿಂಗು ಅದೇ ಸ್ಟೇಜಲ್ಲಿ ಆಗಬೇಕು, ಮೇಲಿಂದ ಕೆಳಗಡೆಗೆ ಬಾರ್ಡ್ರಿಗೆ. ಅವಾಗ ಮಾತ್ರ ಡ್ರಾಯಿಂಗ್ ಸಕ್ಸಸ್ಫುಲ್ ಆಗಿ ಬರೋದು.
ತೇಜು ಮೊದಲು ಸ್ಪೈಡರ್ ಮ್ಯಾನ್ ಬರಿಬೇಕು ಅಂತ ಅಂದ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡ. ಬಟ್ ಸ್ಟಾರ್ಟಿಂಗ್ ಚೆನ್ನಾಗೇ ಬರ್ತಿತ್ತು ಪಾಪ ಅವನಿಗೆ, ಅಂದರೆ ಪ್ರಾಕ್ಟೀಸ್ ಇರಲಿಲ್ವಲ್ಲ, ಅವನು ನೇಚರ್ ಬಗ್ಗೆ ಅವನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದ. ಬಟ್ ಅದು ದಿಢೀರ್ನೆ ಅವನಿಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಸರಿ ಅಂದ್ಬಿಟ್ಟು ಅಳಿಸ್ಬಿಟ್ಟು ಅವ್ನಿಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಬರಿತೀನಿ ಅಮ್ಮ, ಓಕೆ ಬರಿ ಅಂತಂದೆ. ಅವ್ನಿಗೆ ಇಷ್ಟವಾದಂಥದ್ದನ್ನು ಬರ್ದ ನೋಡಿ ಅವ್ನು ಯಾವ ಥರ ಬರೆದಿದ್ದ ಅಂತ. ಬಟ್ ಅವ್ನು ಲಾಸ್ಟ್ ಮೂಮೆಂಟಲ್ಲಿ ಅವನು ಡಿಸೈಡ್ ಮಾಡಿದ್ದು. ಮತ್ತು ಇದು ಅದೇ ಕಾಲೇಜಲ್ಲಿ ಕೊಟ್ಟಿದ್ದಂಥ ರಿಸಿಪ್ಟು, ಅಂದರೆ ಫಸ್ಟು ಸೆಕೆಂಡು ತರ್ಡು ಒಂದು ಪ್ರೈಸಸ್ ಇರುತ್ತೆ. ಮತ್ತು ಯಾವ ಒಂದು ಸ್ಕೂಲಿಂದ ಹೆಚ್ಚು ಮಕ್ಕಳು ಹೋಗಿರ್ತಾರೋ ಡ್ರಾಯಿಂಗ್ ಕಾಂಪಿಟೇಷನ್ಗೆ, ಆ ಒಂದು ಸ್ಕೂಲಿಗೆ ಕೂಡ ಟ್ರೋಫಿ ಕೊಡೋ ಅಂಥದ್ದು, ಈ ಥರದ್ದು ಆ ಒಂದು ಅಪ್ಲಿಕೇಶನಲ್ಲಿ ಇರೋವಂಥದ್ದು. ಸೊ ಸುಮಾರು ಜನ ಮಕ್ಕಳು ಬಂದಿದ್ದರು. ಸೊ ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಯಾ ಎಲ್ಲ ಮಕ್ಕಳು ಯಾವ್ಯಾವ ರೀತಿ ಬರೀತಾ ಇದ್ದಾರೆ ಅಂತ ಒಂದು ಇಂಟ್ರೆಸ್ಟ್ ಇತ್ತು, ಯಾವ್ಯಾವ ಥರ ಬರೀತಿದ್ದಾರೆ ಅಂತ. ಹಾಗಾಗಿ ಒಂದು ರೌಂಡ್ ಹಾಗೆ ಹೋಗಿ ನೋಡ್ಕೊಂಬರೋಣ ಅಂದ್ಕೊಂಡು ಹೋದ್ವಿ. ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಎಲ್ಲ ಮಕ್ಕಳು ಅವ್ರವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅದ್ರ ಬಗ್ಗೆ ಬರೀತಾಯಿದ್ರು. ಬಟ್ ಕೆಲವೊಂದೊಂದು ಮಕ್ಕಳು ತುಂಬ ಅಂದರೆ ತುಂಬ ಚೆನ್ನಾಗಿ ಬರೀತಾಯಿದ್ರು. ನನಗೇನೆ ಖುಷಿಯಾಗೋದು, ಇಷ್ಟು ಚಿಕ್ಕ ವಯಸ್ಸಿನ ಮಕ್ಕಳು ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಬರೀತಾರ, ಈ ಥರನೂ ಡ್ರಾಯಿಂಗ್ ಬರಿಬೋದಾ ಅಂತ ಅನ್ನಿಸ್ತಾ ಇತ್ತು ನನಗೆ.
ಸೊ ಅದೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಇದು ನನ್ನ ಹಸ್ಬೆಂಡ್ I T ಐಗೆ ಬಂದಾಗ ಇಲ್ಲಿಗೆ ಟಿಫನ್ಗೆ ಅಂದ್ಬಿಟ್ಟು ಇಲ್ಲಿ ಪಾರ್ಕಿಗೆ ಬಂದು ಕೂತ್ಕೊಳ್ತಾ ಇದ್ರಂತೆ. ಅವ್ರು ಬನ್ನಿ, ಅವ್ರ ಮಾತುಗಳನ್ನು ಕೇಳೋಣ.
ಹಿಂದೆಗಡೆ ಹೋಗ್ಬಿಟ್ಟು ಎಣ್ಣೆ ಕಿತ್ಕೊಂಡು ಕಾಯೆಲ್ಲ ಕಿತ್ಕೊಂಡು ಕುಡಿಯೋದು
ಅದ ಲ್ಯಾಬು.
ಮುಂಚೆ. ಈಗೇನು ಅದೇ ಐತೆ ಇದು ಓಪನ್.
ಹ್ಞೂ, I T I ಐತಲ್ಲ,
ಹ್ಞೂ,
ಫಿಟ್ಟರ್ ಲ್ಯಾಬು.
ಅದೇ ಕ್ಲಾಸ್ ರೂಮ್ ನಮ್ಮದು. ನನ್ನ ಮಗ ಗೋವಿಂದ ಹಾಕೊಂಡು ಸಾಯಿ ಕೆಲವರು ಆಫೀಸ್ ರೂಮು
ಹ್ಞೂ
ಅದು, ಆಫೀಸ್ ರೂಮು ಇದೆಲ್ಲ ಎರಡು ಇವರು ಇವರು ಎಲೆಕ್ಟ್ರಿಕಲ್ ಅವ್ರದ್ದು. ಅದು ನಮ್ದು, ಅದು ಮೇಲ್ಗಡೆ ಕ್ಲಾಸು,
ಹ್ಞೂ
ಅದು ಆಫೀಸ್ ರೂಮು. ಇದು ಮೇಲ್ಗಡೆ ಕ್ಲಾಸ್ ನಮ್ಮದು, ಇದು ಎಲೆಕ್ಟ್ರಿಕಲ್ನವರು, ಇದು ಲ್ಯಾಬು, ಇದು ಲ್ಯಾಬೇ. ಇವಾಗ ಬೇರೆ ಲ್ಯಾಬ್ ಮಾಡೋರು ಅನಿಸುತ್ತೆ.
ಹ್ಞೂ ಕಾಂಪಿಟೇಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದು ರಿಸಲ್ಟ್ನ ಆಮೇಲೆ ಅನೌನ್ಸ್ ಮಾಡಿ ಹೇಳ್ತಾರೆ. ಸೊ ನನ್ನ ಹಸ್ಬೆಂಡು ತುಂಬ ಇಷ್ಟಪಟ್ಟು ಬರೋ ಅಂಥ tiffin centre Lakshmi Ranganatha tiffin centre ಅಂತ. ಇಲ್ಲಿ ಏನಂದರೆ ಊಟನ ನೆಮ್ಮದಿಯಾಗಿ ತಿನ್ಬೋದು, ಅಂದರೆ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ಜೊತೆಗೆ ಮಜ್ಜಿಗೆಯನ್ನು ಅಷ್ಟೇ, ನಿಮ್ಗೆ ಎಷ್ಟು ಬೇಕು ಅಷ್ಟು ಕುಡಿದ್ರು ಅವ್ರು ಕೇಳೋದಿಲ್ಲ. ಮತ್ತು ಇವರಿಗೆ ಪರಿಚಯ ಇರೋಂಥ ಅವ್ರ ಫ್ರೆಂಡ್ಸ್ ಕೂಡ ಇಲ್ಲೇ ವರ್ಕ್ ಮಾಡೋದು. ಹಾಗಾಗಿ ಹೇಗಿರುತ್ತೆ ಟೇಸ್ಟ್ ನೋಡೋಣ ಅಂತ ಕರ್ಕೊಂಬಂದರು. ಟೇಸ್ಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಆಲ್ಮೋಸ್ಟ್ ನಾವು ಹೊರಗಡೆ ಈ ಥರ ಹೋಗೋದು ತುಂಬ ಕಡಿಮೆ, ಬಟ್ ಟೇಸ್ಟ್ ನೋಡೋಣ ಅಂತ ಹೋದ್ವಿ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಜನ ಕೂಡ ತುಂಬ ಇರ್ತಾರೆ. ಪರೋಟ ಕೂಡ ತೊಗೊಂಡ್ರು. ತೊಗೊಂಡು ಹಾಗೆ ವೆಯ್ಟ್ ಕೂಡ ಚೆಕ್ ಮಾಡಿಕೊಂಡೆ. ವೆಯ್ಟ್ ತುಂಬ ಜಾಸ್ತಿ ಆಗಿದೆ, ಇನ್ಮೇಲೆ ವೆಯ್ಟ್ ಲಾಸ್ ಮಾಡಬೇಕು, ಅದ್ರ ರಿಲೇಟೆಡ್ ವೀಡಿಯೋಸ್ ಮಾಡಬೇಕು, ನಾನು ವೆಯ್ಟ್ ಲಾಸ್ ಆಗುತ್ತೆ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮನೆಗೆ ಬಂದರೆ ನನ್ನ ಚಿಕ್ಕ ಮಗ ಸೈಕಲ್ ತಗೊಂಡು ಓಡಾಡಿಸ್ತಾನೆ ಅಂತ ನಮ್ಮ ಮಾವ ಮೇಲ್ಗಡೆ ಇಟ್ಬಿಟ್ಟು ಅವ್ನು ಮಲಗಿಸಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ ನೈಟು. ಇವತ್ತು ನನ್ನ ಹಸ್ಬೆಂಡು ಅವ್ರಿಗೆ ಇಷ್ಟವಾದಂಥ, ನಮಗೆ ಇಷ್ಟವಾದಂಥ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದಾರೆ. Holiday season ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಅವ್ರು ಮಾಡೋ ಅಂಥ ಪಾಸ್ತಾ ನಮಗಂತೂ ಸಖತ್ ಅಂದರೆ ಸಖತ್ ಇಷ್ಟ. ಮತ್ತು ಅವ್ರು ಯಾವಾಗಲೂ ಒಂದೇ ಥರ ಮಾಡೋದಿಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿರ್ತಾರೆ. ಇಷ್ಟು ಚೆನ್ನಾಗಿ ಯಾಕೆ ಮಾಡ್ತಾರೆ ಅಂತಂದರೆ, ಅವರು ಕಾಲೇಜ್ಗೆ ಹೋಗಬೇಕಾದ್ರೆ ಪಾರ್ಟ್ ಟೈಮ್ ಜಾಬಾಗಿ ಹೋಟೆಲ್ ಕೆಲಸಕ್ಕೂ ಹೋಗ್ತಾಯಿದ್ರು. ಅಂದರೆ ಮದುವೆ ಫಂಕ್ಷನ್ಗಳಲ್ಲಿ ಹೋಗಿ ಅಡುಗೆ ಮಾಡ್ತಾರಲ್ವ, ಅವ್ರ ಜೊತೆ ಹೋಗುವಂಥದ್ದು ಈ ಥರದ್ದೆಲ್ಲ ಮಾಡ್ತಾಯಿದ್ರು. ಸೊ ಹಂಗಾಗಿ ಅವ್ರಿಗೆ ಸ್ವಲ್ಪ ಕುಕ್ಕಿಂಗ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ, ತುಂಬ ಇಷ್ಟದಿಂದ ಮಾಡ್ತಾರೆ. ಮತ್ತು ಸಂಡೇ ಮತ್ತು ಶನಿವಾರ ಭಾನುವಾರ ಮಕ್ಳಿಗೆ ರಜೆ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಮಕ್ಕಳಿಗೆ ಮತ್ತು ನನಗೇನಾದರೂ ಅವ್ರ ಕೈಯಾರೆ ಮಾಡಿಕೊಡ್ಬೇಕು ಅನ್ನೋದು ಅವರ ಒಂದು ಖುಷಿ ಅದು. ಸೊ ಹಾಗಾಗಿ ಏನಾದರೂ ಒಂದು ಪಾಸ್ತಾ ಅಂತ ಅಲ್ಲ, ನೂಡಲ್ಸು, ಪಾಸ್ತಾ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ನ ಮಾಡಿಕೊಡ್ತಾನೇ ಇರ್ತಾರೆ. ಸೊ ನಮಗಂತೂ ಶನಿವಾರ ಭಾನುವಾರ ಬಂದರೆ ಅವ್ರ ಕೈಲಿ ಏನಾದರೂ ಮಾಡಿಸ್ಕೊಂಡು ತಿನ್ನೋಕ್ಕೆ ಕಾಯ್ತಾ ಇರ್ತೀವಿ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಸೊ ಬನ್ನಿ ಹೇಗಿರುತ್ತೆ, ಹೇಗೆಲ್ಲ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹ್ಞೂ,
ಕ್ಯಾರೆಟು, ಹುರುಳಿಕಾಯಿ, ಮಿಕ್ಸ್ ತರಕಾರಿ ತೊಗೊಂಬಂದ.
ಅಷ್ಟೇ. ಬದನೆಕಾಯಿ ಇತ್ತು, ಚೆನ್ನಾಗಿತ್ತಿಲ್ಲ.
ಹಾಂ, ಎಷ್ಟಾಯ್ತು ಇಷ್ಟು ತರಕಾರಿಗೆ?
ಎಂಬತ್ತೇನೋ ತೊಂಬತ್ತಾಯ್ತು. ತಿನ್ನೋದು ಬೆಸ್ಟ್ ಅನ್ಸ್ಬಿಡ್ತದೆ.
ಹೌದಲ್ವಾ? ಆದರೂ ಮನೇಲಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಹೆಲ್ದಿಯರ್ ವರ್ಷನ್ ಅಲ್ವಾ? ನೀನು ಮಾಡೋದು ಪಾಸ್ತಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೆ ಪಾಸ್ತಾ ಲವರ್ಸ್ ಆಗಿಬಿಟ್ಟಿದ್ದೀವಿ. ಸೊ ಇವತ್ತು ಸ್ವಲ್ಪ ತರಕಾರಿನೆಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಫ್ರೆಶ್ ಆಗಿ ತರಕಾರಿ ತೊಗೊಂಬಂದಿದ್ರು. ತರಕಾರಿ ನೋಡಿ ಎಷ್ಟು ಚಿಕ್ಕದಾಗಿ ಹಚ್ತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಶೇಪಲ್ಲೆಲ್ಲ ಹಚ್ತಾ ಇರ್ತಾರೆ. ಸೊ ಏನಂದರೆ ಮಕ್ಕಳು ತರಕಾರಿನ ತಿನ್ನೋಲ್ಲಲ್ವ, ಎತ್ತಿಟ್ಬಿಡ್ತಾರೆ. ಬಟ್ ಈ ಥರ ಏನಾದರೂ ಸ್ನ್ಯಾಕ್ಸ್ ಜೊತೆ ಎಲ್ಲ ಮಾಡಿಕೊಟ್ರೆ ತಿಂತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮೊದಲನೇದಾಗಿ ಒಂದು ಎರಡು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೋಬೇಕು. ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದಮೇಲೆ ನಾವು ಒಂದು ಕಡೆ ಫಸ್ಟೇ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ಪಾಸ್ತಾನ ನೀರಿಗೆ ಹಾಕಿ ಸ್ವಲ್ಪ ಕುದಿಸಿ ಇಟ್ಕೋಬೇಕು. ಎಷ್ಟು ಅಂತಂದರೆ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಕಟ್ ಆಗಬೇಕು, ಅಷ್ಟು ಬೇಯಿಸಿ ಸಪ್ರೇಟಾಗಿ ಒಂದು ಕಡೆ ಇಟ್ಕೊಂಡಿರಬೇಕು. ಅದನ್ನು ಹಾರಾಕಬೇಕು ಆದಷ್ಟು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಒಂದು ದೊಡ್ಡ ಅಗಲಾಗಿರೋ ಪಾತ್ರೆಗೆ ಹಾಕ್ಕೊಂಡ್ರೆ ಆಗುತ್ತೆ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ಬೆಂದ ಮೇಲೆ ಸೊ ಕಲರ್ ಚೇಂಜ್ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಇದು ಒಂದು ಟೈಪು. ಇನ್ನೊಂಥರ ಹೇಗೆ ಅಂತಂದರೆ ಟೊಮೊಟೊನ ಡೈರೆಕ್ಟ್ ಹಾಕೋದು ಬಿಟ್ಟು ಟೊಮೊಟೊ ಕ್ಯೂರಿ ಅಂದರೆ ಅದನ್ನು ರುಬ್ಬಿಟ್ಟು ಹಾಕ್ಕೊಂಡ್ರೆ ಅದು ಜಿನ್ನ ಟೇಸ್ಟ್ ಕೊಡುತ್ತೆ. ನನಗೆ ಅದು ಆ ಥರ ತುಂಬ ಇಷ್ಟ ಆಗುತ್ತೆ. ಬಟ್ ಇದು ನೋಡೋಣ ಅಂತ ಈ ಈ ಥರ ಕೂಡ ಮಾಡಿದ್ವಿ, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದಾದಮೇಲೆ ಟೊಮೊಟೊನು ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ಒಂದು ಅರ್ಧ ಕ್ಯಾಪ್ಸಿಕಮ್ನ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀವಿ. ಕ್ಯಾಪ್ಸಿಕಮ್ ಅಷ್ಟೇ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಇದ್ದರೆ ನೀವು ಯೂಸ್ ಮಾಡಿ, ಇಲ್ಲ ಅಂದರೆ ಬೇಡ. ಬಟ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಕ್ಯಾಪ್ಸಿಕಮನ್ನು ಯೂಸ್ ಮಾಡೋ ಅಂಥದ್ದು. ಇದು ಕೂಡ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಬೇಯಬೇಕು, ಅಂದರೆ ಚೆನ್ನಾಗಿ ಅದು ಮೆತ್ತಗಾಗೋವಷ್ಟು ಬೇಯಬೇಕು. ಅದು ಮೆತ್ತಗೆ ಆದಮೇಲೆ ನಾವು ಆಮೇಲೆ ತರಕಾರಿನ ಆ್ಯಡ್ ಮಾಡಬೇಕು, ಫಸ್ಟೇ ತರಕಾರಿನ ಆ್ಯಡ್ ಮಾಡೋಕ್ಕೆ ಹೋಗಬಾರ್ದು. ಅದಾದಮೇಲೆ ಪಾಸ್ತಾ ಬೇಯಿಸಿರುವಂಥ ಬೇಯ ಒಂದು ನೀರಿರುತ್ತಲ್ಲ, ಅದನ್ನು ಒಂದು ಗ್ಲಾಸ್ ಎತ್ತಿಟ್ಕೊಂಡು ಆ ಒಂದು ಗ್ಲಾಸ್ ನೀರನ್ನ ಇದಕ್ಕೆ ಹಾಕಬೇಕು. ಇದು ಚೆನ್ನಾಗಿ ನೀರಲ್ಲಿ ಟೊಮೊಟೊ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಇದೆಲ್ಲ ಚೆನ್ನಾಗಿ ಬೇಯಬೇಕು. ಸೊ ಬೇಯ್ದಿದ್ದಾದಮೇಲೆ ಇದಕ್ಕೆ ಒಂದು ಒಂದೇ ಒಂದು ಮುಚ್ಚಳದಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಬೇಡ, ಇದ್ದರೆ ಹಾಕ್ಕೊಳ್ಳಿ, ಅದು ಕೂಡ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಜೊತೆಗೆ ಇದಕ್ಕೆ ಏನು ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಮ್ಯಾಗಿ ಮಸಾಲವನ್ನು ಯೂಸ್ ಮಾಡ್ತಾಯಿದ್ದೀವಿ. ನಿಯರ್ಲಿ ಇದಕ್ಕೆ ನಾವು ಒಂದು ನಾಲ್ಕು ಪ್ಯಾಕೆಟನ್ನು ಯೂಸ್ ಮಾಡಿದ್ದೀವಿ ಮ್ಯಾಗಿ ಮಸಾಲ. ಇದೇನೆಂದರೆ ಮ್ಯಾಗಿ ಮಸಾಲ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಇದೇ ಒಂಥರ ಟೇಸ್ಟ್ ಬೇರೆ ರೀತಿ ಕೊಡುತ್ತೆ ಪಾಸ್ತಾಗೆ. ಸೊ ನೀವು ಯಾವತ್ತೂ ಈ ಥರ ಟ್ರೈ ಮಾಡಿಲ್ಲ ಅಂತಂದರೆ ಈ ಥರ ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಮ್ಯಾಗಿ ಮಸಾಲ ನಾವು ನಾಲ್ಕು ಜನಕ್ಕೆ ಮಾಡ್ಕೊತಾ ಇರೋದು. ಮತ್ತು ಇದನ್ನು ಬಿಟ್ಟರೆ ಮತ್ತು ಬೇರೆ ಏನು ನಾವು ಫುಡ್ ಏನು ತೊಗೊಳ್ಳೋದಿಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿರೋವಂಥದ್ದು. ಏನಂದರೆ ನಮ್ಮನೇಲಿ ಹೇಗೆ ಅಂತಂದರೆ ಏನೇ ಮಾಡಿದ್ರೂ ಅದು ನೆಮ್ಮದಿಯಾಗಿ ತೃಪ್ತಿಯಾಗಿ ತಿನ್ನಬೇಕು ಅನ್ನೋದಕ್ಕೋಸ್ಕರ. ಏನಂದರೆ ಒಂದು ಇಷ್ಟೇ ಇಷ್ಟು ತಿಂದರೆ ನಮ್ಗೆ ಇನ್ನೂ ಸ್ವಲ್ಪ ಬೇಕಿತ್ತು, ಇನ್ನೂ ತಿನ್ನಬೇಕಿತ್ತು, ಆ ಕ್ರೇವಿಂಗ್ಸ್ ಆಗಬಾರ್ದು. ಸೊ ಹಾಗಾಗಿ ಏನಾದರೂ ಮಾಡಿದ್ರೆ ಈ ಥರ ನಾವು ಮನಸ್ಫೂರ್ತಿಯಾಗಿ ತಿನ್ನೋ ರೀತಿಯೇ ಮಾಡ್ಕೊಳ್ಳೋದು. ಸೊ ಹಂಗಾಗಿ ನಾವು ಮತ್ತೆ ಬೇರೆ ಏನು ಟಿಫನ್ನು ಅಥವಾ ಅನ್ನ ಸಾಂಬಾರು ಆ ಥರ ಏನಿರಲಿಲ್ಲ, ಇದನ್ನೇ ನಾವು ಮಾಡ್ಕೊಂಡಿದ್ದು ನೈಟು. ಸೊ ಹಾಗೆ ಬೀನ್ಸು ಸಣ್ಣದಾಗಿ ಹೆಚ್ಚು ಮಾಡಿ ಹೆಚ್ಚಿಟ್ಕೊಂಡಿರೋಂಥ ಬೀನ್ಸ್ನ ಹಾಕ್ಕೋಬೇಕು. ಹಾಗೆ ಸಣ್ಣದಾಗಿ ಹೆಚ್ಚಿರೋಂಥ ಕ್ಯಾರೆಟ್ ಹಾಕ್ಕೋಬೇಕು. ಏನಂದರೆ ಮಕ್ಕಳು ತಿನ್ನಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ, ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವೆರಡು ಚೆನ್ನಾಗಿ ಬೆಂದ ನಂತರ ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಮತ್ತು ಇದನ್ನು ಬೇಯಬೇಕಾದ್ರೂ ಕೂಡ ನಾವು ಸಾಲ್ಟ್ ಹಾಕ್ಕೊಂಡಿರ್ತೀವಿ, ಸ್ವಲ್ಪ ನೋಡಿ ಹಾಕ್ಕೋಬೇಕು. ಅದನ್ನೆಲ್ಲ ಹಾಕಿ ಕ್ಲೀನಾಗಿ ಒಂದು ಮಿಕ್ಸ್ ಕೊಟ್ಟರೆ ಸೂಪರ್ ಟೇಸ್ಟಿಯಾದಂಥ ಪಾಸ್ತಾ ರೆಡಿ ಆಗುತ್ತೆ. ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅದೊಂಚೂರು ಸ್ಕಿಪ್ ಆಗಿದೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಮತ್ತು ಜೊತೆಗೆ ಒಂದು ಚಿಟಿಕೆ ಅಷ್ಟು ಅರಿಶಿನ, ಇಷ್ಟನ್ನು ಹಾಕಿ ನಾವು ಉಪ್ಪು ಹಾಕೊಂಡು ಲಾಸ್ಟಿಗೆ ಫಿನಿಶಿಂಗ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಹಾಗೆ ಟೊಮೊಟೊ ಸಾಸ್ ಜೊತೆ ತಿನ್ನೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಜಸ್ಟ್ ಡೆಕೋರೇಷನ್ಗೋಸ್ಕರ ಸೌತೆಕಾಯಿ ಮತ್ತು ಕ್ಯಾರೆಟ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಈ ಥರ ಮಾಡಿಕೊಟ್ರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಮತ್ತು ಇದು ಹೆಲ್ದಿ ರೆಸಿಪಿ. ನಾವು ಹೊರ್ಗಡೆ ಏನೇನೋ ಕೊಟ್ಟು ಮಕ್ಕಳು ಹೆಲ್ತಿ ಹಾಳು ಮಾಡೋದಕ್ಕಿಂತ ಪಾಸ್ತಾ ಅವ್ರ ಮಕ್ಕಳಿಗೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸೊ ಮತ್ತು ತರಕಾರಿ ಕೂಡ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ I hope ಇವತ್ತಿನ ವ್ಲಾಗ್, ನನ್ನ ಒಂದು ಶನಿವಾರದ ವ್ಲಾಗ್ ಹೇಗಿತ್ತು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ನಿಮ್ಮ ಸಪೋರ್ಟ್ನ ಒಂದು ಲೈಕ್ ಕೊಡೋದ್ರ ಮೂಲಕ ನನಗೆ ತಿಳಿಸಿ. ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಹೊಸೊಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಮ್ಮನೇಲಿ ಟಿ ವಿ ಅಂತೂ ಇಲ್ಲ, ಹಂಗಾಗಿ ಈ ಥರ ಎಲ್ಲರ ಜೊತೆಗೆ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡ್ತೀವಿ. ಏನೋ ಒಂಥರ ಖುಷಿ ಕೊಡುತ್ತೆ ನಮಗೆ. ಸೊ ಬಡತನ ಇದ್ರೂ ಪರವಾಗಿಲ್ಲ, ನಾವು ಬಡವರು ಅಂತ ನಾವು ಅಂದ್ಕೊಳ್ಬಾರ್ದು. ಸೊ ಪ್ರೀತಿಗೆ ಏನೂ ಕೊರತೆ ಇಲ್ಲ. ಸೊ ನಾವು ಮೊಬೈಲು ಅಥವಾ ಟಿ ವಿ ಏನೋ ನೋಡಿಕೊಂಡು ನಾವು ಟೈಮ್ ವೇಸ್ಟ್ ಮಾಡಲ್ಲ. ನಾವು ಏನಂದರೆ ಏನಾದರೂ ಜೊತೆ ಕೂತು ಕೂತ್ಕೊಂಡು ಮಾತಾಡಿಕೊಂಡು, ಅಂದರೆ ಸ್ಕೂಲಲ್ಲಿ ಅವ್ರಿಗೆ ಏನೇನು ನಡೀತು ಅಥವಾ ಏನಾದರೂ ಅಂದರೆ ಮಕ್ಳ ಜೊತೆ ಇನ್ವಾಲ್ವ್ಮೆಂಟ್ ಮಾಡ್ಕೊತೀವಿ ನಾವು, ಬಾಂಡಿಂಗ್ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಈ ಥರ ಎಲ್ಲ ಜೊತೆ ಕೂತ್ಕೊಂಡು ಊಟ ಮಾಡ್ಕೊತೀವಿ. ಕೆಲವೊಂದು ಸಲ ಮೊಬೈಲ್ನ ಮಕ್ಳು ಇಷ್ಟಪಟ್ಟರೆ ಯಾವುದಾದ್ರೂ ಫಿಲಮು ಅಥವಾ ಏನಾದರೂ ಹಾಕ್ಕೊಂಡು ಮೊಬೈಲಲ್ಲಿ ನೋಡ್ಕೊಂಡು ತಿಂತೀವಿ. ಆದರೆ ಆಲ್ಮೋಸ್ಟು ಈ ಥರ ಜೊತೆಗೆ ನಾಲ್ಕು ಜನನ ಜೊತೆಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಮಕ್ಳಿಗೂ ಅದೊಂದು ಅಭ್ಯಾಸ ಬೆಳೆಯುತ್ತೆ, ಎಲ್ಲರೂ ನಾವು ಜೊತೆಗೆ ಊಟ ಮಾಡಬೇಕು ಅನ್ನೋ ಒಂದು ಅಭ್ಯಾಸ ಬೆಳೆಯುತ್ತೆ. ನಾವು ಬೆಳೆಸಿದ್ರೆ ಮಕ್ಕಳಿಗೆ ಅದು ಬರೋ ಅಂಥದ್ದು. ಇದು ಮುಂಚೆ ಮಾಡಿದಂಥ ಪಾಸ್ತಾ ರೆಸಿಪಿ. ಇದಕ್ಕೆ ತರಕಾರಿ ಆ್ಯಡ್ ಮಾಡಿರಲಿಲ್ಲ, ಟೊಮೊಟೊ ಈರುಳ್ಳಿ ಯಾವುದೂ ಆ್ಯಡ್ ಮಾಡಿರಲಿಲ್ಲ. ಸೊ ಸಿಂಪಲ್ಲಾಗಿ ಮಾಡಿದ್ದು. ಇದು ಕೂಡ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಇದನ್ನೇ ನಾನು ರೆಸಿಪಿ ಶೂಟ್ ಮಾಡ್ಕೊಂಡಿರಲಿಲ್ಲ. ಬೇಕಂತಂದರೆ ಬೇಕಿನ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟು ತನಕ ವೀಡಿಯೋ ನೋಡೋದಕ್ಕೆ thank you for watching.